ಮಲೆನಾಡು ಭಾಗಗಳಲ್ಲಿ ವ್ಯಾಪಕವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ತುಂಗಭದ್ರಾ ನದಿ ಮೈದುಂಬಿ ಹರಿಯುತ್ತಿದ್ದು ಸಾಕಷ್ಟು ಅವಾಂತರ ಸೃಷ್ಟಿಸಿದೆ. ಉಕ್ಕಡಗಾತ್ರಿಯಿಂದ ವಿವಿಧ ಗ್ರಾಮಗಳಿಗೆ ಸಂಪರ್ಕಿಸುವ ರಸ್ತೆಗಳು ಸಂಪೂರ್ಣ ಜಲಾವೃತಗೊಂಡಿವೆ. ಅತ್ತ ಕರಿಬಸಜ್ಜಯ್ಯನಿಗೂ ಜಲಕಂಟಕ ಎದುರಾಗಿದ್ದು ಈ ಕುರಿತ ವರದಿ ಇಲ್ಲಿದೆ.
ಸಾಕಷ್ಟು ಅವಾಂತರ ಸೃಷ್ಟಿಸಿದ ತುಂಗಭದ್ರಾ ನದಿ. ಉಕ್ಕಡಗಾತ್ರಿ ಪತ್ತೇಪುರ ತುಮ್ಮಿನಕಟ್ಟೆ ಸಂಪರ್ಕಿಸುವ ರಸ್ತೆ ಬಂದ್. ಸೇತುವೆ ಮೇಲ್ದರ್ಜೆಗೇರಿಸುವಂತೆ ಗ್ರಾಮಸ್ಥರ ಆಗ್ರಹ. ಮಲೆನಾಡು ಭಾಗಗಳಲ್ಲಿ ಎಡೆಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ davanagere ಜಿಲ್ಲೆಯಲ್ಲಿ ತುಂಗಭದ್ರಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದ್ದು ಸಾಕಷ್ಟು ಅವಾಂತರ ಸೃಷ್ಟಿಸಿದೆ. ತುಂಗಭದ್ರಾ ನದಿಯಲ್ಲಿ ನೀರಿನ ಮಟ್ಟ ಗಣನೀಯವಾಗಿ ಏರಿಕೆಯಾಗಿದ್ದು ಉಕ್ಕಡಗಾತ್ರಿ ತುಮ್ಮಿನಕಟ್ಟೆ ಹಾಗೂ ಉಕ್ಕಡಗಾತ್ರಿ ಪತ್ತೇಪುರ ಸಂಪರ್ಕಿಸುವ ರಸ್ತೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಇದರಿಂದಾಗಿ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ನೂರಾರು ಎಕರೆ ಅಡಿಕೆ ತೋಟ, ಭತ್ತದ ಗದ್ದೆಗಳು ಜಲಾವೃತಗೊಂಡಿದ್ದು ರೈತರು ಸಂಕಷ್ಟ ಅನುಭವಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿನ ಸೇತುವೆ ಮೇಲ್ದರ್ಜೆಗೇರಿಸುವಂತೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎನ್ನುತ್ತಾರೆ ಸಾರ್ವಜನಿಕರು.
ಇದು ಈ ರೋಡ್ ಐತಲ್ರಿ, ಇದು ಉಕ್ಕಡಗಾತ್ರಿ ತುಂಬಿ ಹೊನ್ನಾಳಿ ಹೋಗೋ ರೋಡ್ ಅದು. ಈ ಪ್ರತಿ ವರ್ಷ ನೀರು ಬಂತಂದ್ರೆ ಪ್ರತಿ ವರ್ಷ ಇದು ಮುಳು ಮುಳುಗಡೆ ಆಗ್ತೈತೆ ರೀ ಅದು ಬ್ರಿಡ್ಜು. ಆಮೇಲೆ ಆ ಬ್ರಿಡ್ಜ್ ಒಂದು ಐತಿ ಪತ್ಯಾಪುರದಿಂದ ಪತ್ಯಾಪುರಕ್ಕೆ ಹೋಗೋ ಬ್ರಿಡ್ಜ್, ಅದು ಮೇಲೆ ಮೇಲೆ ಹೋಗೋದೈತ್ರಿ ಅದು. ಅದು ಪ್ರತಿ ವರ್ಷವೂ ಮುಳುಗ್ತೈತೆ ರೀ. ಈ ರಾಜಕಾರಣಿಗಳು ಬರ್ತಾರೆ, ನೋಡ್ತಾರೆ, ಹೋಗ್ತಾ ಇರ್ತಾರೆ. ಪ್ರತಿ ವರ್ಷ ಈ ಒಂದು ವರ್ಷ ಎರಡು ವರ್ಷ ಅಲ್ರಿ ಇದು. ನಾವು ಸಣ್ಣ ನೋಡ್ತಾರೆ ರೀ, ಬ್ರಿಡ್ಜ್ ಮುಳುಗ್ತಾ ಐತ್ರಿ. ಇದು ಒಟ್ಟು ಸರಿ ಮಾಡ್ತಾರಲ್ರಿ. ರಾಜಕಾರಣಿ ಬರೋದು ನೋಡೋದು ಹೋಗೋದ್ರಿ, ಈ ಟಿ ವಿಯವ್ರು ಬರೋದು ನ್ಯೂಸ್ ಮಾಡೋದು ಹೋಗ್ತಾ ಇರೋದು ಮಾಡ್ತಾ ಇದಾರೆ ರೀ. ಹಂಗೆ ರಾಜಕಾರಣಿ ಸ್ಪಂದಿಸಿ ಇದನ್ನ ಬ್ರಿಡ್ಜ್ ಎತ್ತರ ಮಾಡ್ಬೇಕಂತ ನಾವು ಕೇಳ್ಕೊಂತಾರೆ. ಪ್ರತಿ ಬಾರಿನೇ ಪ್ರತಿ ವರ್ಷ ಬಂದ್ರೆ ಇದಾವೆ ಹಣೆ ಬಾರಿ ನಮ್ಮದು. ಪ್ರತಿ ವರ್ಷನೂ ಬಂದ್ರೆ ಎಲ್ಲ ಗದ್ದೆಗಳು ಎಲ್ಲ ಮುಳುಗ್ತಾ ಇರ್ತಾವೆ, ಮುಡ್ತಾ ಇರ್ತಾರೆ. ನಾವು ಓಡಾಡಕಂದ್ರೆ ಈಗ ಎರಡು ಮೂರು ದಿವಸ ಬಂದ್ರೆ ನಾವು ಸುತ್ತರ್ದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್. ಈಗ ನಾವು ರಣಮರಿಗೆ ಹೋಗ್ಬೇಕು, ಹೊನ್ನಾಳಿಗೆ ಹೋಗ್ಬೇಕಂದ್ರೆ ಈಗ ಹದಿನೈದು ಕಿಲೋಮೀಟ್ರ್ ಸುತ್ತಾರ್ದು ಹೋಗ್ಬೇಕು ರೀ. ಈಗ ಅದು ಅದೊಂದು ರೋಡ್ ಐತ್ರಿ. ಅಕಸ್ಮಾತ್ ಅದು ಹೆಚ್ಚು ಕಮ್ಮಿ ಏನಾರು ದುರಸ್ತಿ ಆತಂದ್ರೆ ನಮ್ಗೆ ಅಲ್ಲಿಗೆ ಹೋಗೋದು ಕಷ್ಟ ಆಗತ್ತೆ ರೀ. ಮೇ ಸೇತುವೆ ಮಾತ್ರ ಮೇಲ್ದರ್ಜೆಗೆ ಇರ್ಬೇಕು ರೀ. ಯಾಕಂದ್ರೆ ಒಂದು ಹತ್ತು ಅಡಿ ಎತ್ತಿ ಇರ್ಬೇಕು ರೀ ಇದು. ಪ್ರತಿ ವರ್ಷ ನಮ್ದು ಇಷ್ಟ ಆಕತಿ ನಮ್ದು. ಈ ವರ್ಷ ಅಂತ ಅಲ್ರಿ ಇದು, ಪ್ರತಿ ವರ್ಷ ಇಷ್ಟ ಮಳೆ ಬಂದ್ರೆ ಪ್ರತಿ ವರ್ಷ ಇಷ್ಟ ರೀ. ಅದು ರೋಡು ಫಸ್ಟ್ ಸರಿನ ಅಲ್ರಿ ಇದು. ಈ ರೋಡ್ಗಳು ಒಂದು ಹತ್ತು ಇಪ್ಪತ್ತಡಿ ಅಗಲ ಆದ್ರೆ ಅಗಲೀಕರಣ ಆದ್ರೆ ಪಾಡ್ರಿ ಅದು. ಇರೋದ ಹತ್ತಡಿ ರೋಡ್ ಐತ್ರಿ ಅದು. ಹಾಂ, ಒಂದು ಗಾಡಿ ಹೋದ್ರೆ ಒಂದು ಗಾಡಿ ಅಲ್ಲ. ರೋಡ್ಗಳ ಪುಣ್ಯ ಸ್ಥಳ ರೀ ಇದು ಉಕ್ಕಡಗಾತ್ರಿ ಅಂದ್ರೆ. ಆದರೂ ಯಾವ ರಾಜಕಾರಣಿಗಳು ಬಂದ್ರೆ ಬರ್ತಾರೆ, ನೋಡ್ತಾರೆ, ಎಲೆಕ್ಷನ್ ಬಂದ್ರೆ ಓಟ್ ಕೇಳ್ತಾರೆ, ಹೋಗ್ತಾ ಇರ್ತಾರೆ ಅಷ್ಟೇ ರೀ. ಬೇರೆ ಏನು ಕಾಮಗಾರಿ ನಡೀತಾ ಇಲ್ಲ.
ತುಂಗಭದ್ರಾ ನದಿಯಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದ್ದು ಉಕ್ಕಡಗಾತ್ರಿಯ ಕರಿಬಸಜ್ಜಯ್ಯನಿಗೂ ಜಲಕಂಟಕ ಎದುರಾಗಿದೆ. ತುಂಗಭದ್ರಾ ನದಿಯಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದ್ದು ಸ್ನಾನಘಟ್ಟ, ಜವಳಘಟ್ಟಗಳು ಜಲಾವೃತಗೊಂಡಿದ್ದರೆ ಹದಿನೈದಕ್ಕೂ ಹೆಚ್ಚು ಅಂಗಡಿಗಳು ನೀರಿನಲ್ಲಿ ಮುಳುಗಿ ಹೋಗಿವೆ. ಪ್ರತಿ ಬಾರಿ ನದಿಯಲ್ಲಿ ನೀರಿನ ಪ್ರಮಾಣ ಏರಿಕೆಯಾದಾಗ ರಸ್ತೆ ಸಂಪರ್ಕ ಕಡಿತಗೊಂಡು ಸಂಕಷ್ಟ ಎದುರಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಸೇತುವೆ ಮೇಲ್ದರ್ಜೆಗೇರಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಈ ಸಮಸ್ಯೆ ಏನಪ್ಪ ಅಂತಂದರೆ, ಇಲ್ಲಿದ್ದ ಮನೆಕಳ ಕ್ರಾಸ್ ಅಂತ ಬರುತ್ತೆ. ಇಲ್ಲಿ ಮೂರು ಕಿಲೋಮೀಟ್ರ್ ಆಗತ್ತೆ. ರೋಡ್ ಸರಿ ಇಲ್ಲ, ವಿತ್ತು ಸೇತುವೆನೂ ಕೆಳಗೆ ಡೌನಿಗಿದೆ. ಏನು ಸತ್ಯದ್ದು ಜನಗಳಿಗೆ ತೊಂದರೆ, ಭಾಳ ತೊಂದರೆ ಆಗ್ತದೆ. ವರ್ಷ ಪ್ರತಿ ವರ್ಷನೂ ಇದೇ ಥರನೇ ಬಂದು ಟಿ ವಿಯವ್ರು ಹೇಳ್ತಾರೆ, ರಾಜಕಾರಣ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಯಾರಂತೂ ಕೆಲಸ ಯಾರು ಮಾಡೇ ಇಲ್ಲ. ಸಮಸ್ಯೆ ಏನಾಗಪ್ಪ ಅಂತಂದ್ರೆ ಸುತ್ತಗುತ್ತು ನೀರು ಬರ್ತದೆ, ಸೆಂಟ್ರಿ ನೀರು ಊರಾಗತ್ತೆ, ಜನಗಳು ಎಷ್ಟು ತೊಂದರೆ ಆಗತ್ತೆ ನೋಡ್ರಿ. ವರ್ಷ ಪ್ರತಿ ವರ್ಷ ಇದೇ ಮಾಡೋದು, ಇದೇ ಇದೇ ನೀರು ಬರೋದು, ಇದೇ ಬಂದು ಟಿ ವಿ ತಗೊಂಡು ನಡಿ ಹೋಗೋದು. ದಾರಿ ಅಂತಕ್ಕಂಥ ಇಲ್ಲ ಸಹ ಇಲ್ಲಿ ಎಲ್ಲೆಲ್ಲಿ ಹೋಗಿ ಬರಂಗಿಲ್ಲ. ಸಮಸ್ಯೆ ಭಾಳ ಸಮಸ್ಯೆ ಬಂದು ನೀರು ಡೌನ್ ಆಗ್ಬೇಕು, ಆ ಕಡೆ ಹೋಗ್ಬೇಕು. ಅಲ್ಲಿ ಮಟ್ಟ ಹೋಗಿ ದಾರಿನೇ ಇಲ್ಲ ನಮಗೆ. ರೋಡ್ ಬೇರೆ ಸರಿಯಿಲ್ಲ, ರೋಡ್ ಮಲ್ಕೊಂಬ ತೆಗ್ಗು. ಜನಗಳು ಸಿಕ್ಕಾಪಟ್ಟೆ. ಒಂದು ಅಮಾವಾಸ್ಯೆಗೆ ಏನಪ್ಪ ಅಂದರೆ ಒಂದು ಒಂದೂವರೆ ಎರಡು ಲಕ್ಷ ಜನ ಸೇರ್ತದೆ ದೇವಸ್ಥಾನಕ್ಕೆ ಅಮಾವಾಸ್ಯೆಗೊಮ್ಮೆ. ಪ್ರತಿ ದಿವಸ ಜನ ಓಡಾಡ್ತೈತಿ. ಈ ಮಳೆಗಾಲದಾಗ ಇಂಥ ಹೆಚ್ಚಿಗೆ ಬಂತ ಬಂದು ತುಂಗಭದ್ರಾ ತುಂಗಭದ್ರ ಎರಡು ಬಿಟ್ಟಾಗ ಮಾತ್ರ ಇದೆಲ್ಲ ಬ್ಲ್ಯಾಕ್ ಆಗ್ಬಿಡ್ತೈತಿ. ಜನಗಳಿಗೂ ತೊಂದರೆ, ಇದು ದೇವಸ್ಥಾನಕ್ಕೆ ಬರೋರಿಗೂ ಜನ ತೊಂದರೆ, ಊರೊಳಗೂ ತೊಂದರೆ. ಪ್ರತಿ ವರ್ಷ ಇದೇ ಕಣ ಬರ್ನೆ. ಯಾವ ರಾಜಕಾರಣಿ ಬಂದರು ನೋಡ್ತಾರೆ, ಹೋಗ್ತಾರೆ. ಅಮ್ ಜಾ ಎಲೆಕ್ಷನ್ ಟೈಮ್ ಬರ್ತಾರೆ, ಓಟ್ ಕೇಳ್ತಾರೆ, ಓಟ್ ತಗೊಂಡು ಹೋಗ್ತಾರೆ. ಕೆಲಸ ಮಾಡೋಂತಕ್ಕದ್ದು ಯಾರು ಇಲ್ಲ ಇಲ್ಲಿ. ಎಷ್ಟು ಸಮಸ್ಯೆ ಆಗೈತೆ ಅಂದ್ರೆ ಅದು ಹೇಳ್ಬಾರ್ದು, ಅಷ್ಟು ಸಮಸ್ಯೆ. ಪ್ರತಿ ವರ್ಷ ಇದೇ ಹಣೆ ಬರ್ನೆ. ಅಲ್ಲ ಸ್ವಾಮಿ, ಮೊಣಕಾಲು ತೆಗ್ಗದೆ ಸೇತುವೆ ಹೈಟ್ ಆಗಿಲ್ಲ ಇದು. ಹೆಚ್ಚು ಕಮ್ಮಿ ಅಂತಂದ್ರೆ ಹತ್ತಡಿ ಹೆಚ್ಚಿಗೆ ಹೈಟ್ ಆಗ್ಬೇಕು ಸೇತುವೆ, ಆಮೇಲೆ ಇವತ್ತು ರೋಡ್ ಆಗ್ಬೇಕು.
ಈ ಹೋದ ವರ್ಷ ತುಂಬ ಬರಗಾಲ ಇದ್ದಿದ್ದರಿಂದ ನದಿ ಪಾತ್ರದಲ್ಲಿ ಯಾವುದೇ ಒಂದು ನೀರಿರಲಿಲ್ಲ. ಈ ವರ್ಷ ಏನು ಹೋದ ವರ್ಷ ಬರಬೇಕಾಗಿತ್ತಲ್ಲ, ಆ ನೀರು ಸಮೇತ ಕೂಡ ಕಿತ್ಕೊಂಡು ಈಗಲೇ ಒಂದು ತಿಂಗಳಲ್ಲಿ ಬಂದಿರೋದ್ರಿಂದ ಅಕ್ಕಪಕ್ಕದಲ್ಲಿರೋಂಥ ನಮ್ಮ ತೋಟಗಳೆಲ್ಲ ಮುಳುಗೋಗಿದ್ದಾವೆ. ಇದರಿಂದ ತುಂಬ ಸಂಕಷ್ಟ, ಜಾನುವಾರುಗಳೆಲ್ಲ ನಮ್ಮ ತೇಲ್ ತೇಲ್ಕೊಂಡು ಹೋಗ್ತಿರೋದ್ರಿಂದ ತುಂಬ ಕಷ್ಟ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಪ್ರವಾಹವನ್ನು ನಾವು ತುಂಬ ದಿನ ಆಗಿತ್ತು ನೋಡಿದೆ. ನದಿ ನದಿ ದಡದಲ್ಲಿ ನಮ್ಮ ತೋಟ ಅಂತೂ ಫುಲ್ಲು ಮುಳುಗೋಗ್ಬಿಟ್ಟಿದೆ.
ಒಟ್ಟಿನಲ್ಲಿ ತುಂಗಭದ್ರಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದ್ದು ಸಾಕಷ್ಟು ಅನಾಹುತ ಸೃಷ್ಟಿಸಿರೋದಂತೂ ಸತ್ಯ. ಇನ್ನಾದರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸೇತುವೆ ಮೇಲ್ದರ್ಜೆ ಏರಿಸಲು ಮುಂದಾಗುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Bhim Naik, one Kannada news, Davanagere.